ತಂದೆ ತಾಯಿ ಸುರಮದೇವಿ ಹೊಟ್ಟಿಲೆ ಇದ್ದಾಗ 7 ತಿಂಗಳು ಹೊಟ್ಟಿಲೆ ಇದ್ಳು. ಕಳವಿ ನಾರಾಯಣಗೌಡ ಅಣ್ಣ ತಂಗಿ ಎಲ್ಲಾರು ಹಡದಳಂದ್ರ ಗಂಡ ಹಡದ್ರ ನನ್ನ ಹೆಣ್ಣಿಗೆ ಮೂಲ ಆಗ್ತದ, ಹೆಣ್ಣು ಹಡದ್ರ ಗಂಡಿಗೆ ಮೂಲ ಆಗ್ತದ ತಿಳಿದ ಹೊಟ್ಯಾಗಿದ್ದಾಗ ಸುರಮದೇವಿಗೆ ಬಂಕಿ ಊಟ ಬಯಸ್ತಾರ. ಹೆಣ್ಮಕ್ಳು ಎಲ್ಲರೂ ಗೊತ್ತದ ನಿಮಗೆ, ಬಂಕಿ ಊಟ ಬಯಸ್ತಾರ.
ಹೌದ್ರಿ, ಹೌದು.
ಹಂಗ ಸುರಮದೇವಿ ನಮ್ಮ ಅಣ್ಣ ಕಳವಿ ನಾರಾಯಣಗೌಡ ಬಂಕಿ ಊಟ ತೆಗೆದುಕೊಂಡು ಬರ್ತಾನ ಅಂತ ಹೇಳಿ ಬಳಗಾರ ಬಾಬಾನ ಕಲೆ ಹೇಳಿ ಕಳಿಸ್ತಾಳ.
ಹಾ
ಬಳಗಾರ ಬಾಬಾನ ಹೋಗಿ ಹೇಳಿದ ತಕ್ಷಣ ಮಾವ ನಾರಾಯಣಗೌಡ ಏನ್ ಮಾಡ್ತಾನ ಅಂತ ಕೇಳಿದ್ರ ಸುರಮದೇವಿ ಅಣ್ಣ ಬಂಕಿ ಊಟ ಕೊಟ್ಟು ಕಳಿಸ್ತಾನ.
ಹಾ
ಊಟದ ಒಳಗೆ ವಿಷ ಕೊಟ್ಟು ಕಳಿಸಿದ.
ಹೌದು.
ತಾಯಿ ತಿಂದ್ರ ತಾಯಿನೂ ಸಾಯ್ಬೇಕು, ಮಗನೂ ಸಾಯ್ಬೇಕು.
ಹಾ, ಇಬ್ರು ಸಾಯ್ಬೇಕ್ರಿಪ್ಪ.
ಅಂತ ಪ್ಲಾನ್ ಯಾರ್ದಿತ್ತ? ನಾರಾಯಣಗೌಡದಿತ್ತು. ನಾರಾಯಣಗೌಡ ತಂದು ಬಂಕಿ ಊಟ ಕೊಟ್ಟಾಗ ತಾಯಿ ಸುರಮದೇವಿ ತನ್ನ ತವರು ಮನೆ ಬಂಕಿ ಊಟ ಬಂದೈತೆ ಅಂತ ತಿಳಿದ ಹರಿತಾರೆ ಎಲ್ಲ ತೆಗೆದುಕೊಂಡು ಇನ್ನೇನೋ ಗಬ ಗಬ ತಿನ್ಬೇಕಂತಿರ್ತಾಳ.
ಹೌದು. ಹಾ ಹಾ ಹೌದು.
ಅಟ್ರಾಗ ಹೊಟ್ಟಾಗಿನ ಕೂಸು ಮಾತಾಡ್ತದ, ಯವ್ವ ನಿಮ್ಮ ಅಣ್ಣ ಮೋಸ ಮಾಡ್ಯಾನ ನಿನಗ, ವಿಷದ ಬುತ್ತಿ ತಂದಾನ ತಿಂದು ಗಿಂದಿ ಅಂದಾಗ ತಾಯಿ ಗಡಬಡಿಸಿ ತಿನ್ಬೇಕತ್ತಾಳ.
ಹಾ, ಏನತ್ರಿಪ್ಪ? ಹಾ ಹೌದು
ಮಗನ ಮಾತು ಕೇಳಬೇಕು, ಅಣ್ಣನ ಮಾತು ಕೇಳಬೇಕು ತಿಳಿದಕ್ಕಾಗಿ ತಾಯಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ನೀ ಪರೀಕ್ಷೆ ಮಾಡೋದಾದ್ರ ಬುತ್ತಿಯನ್ನು ಹೊರಗಡೆ ನಾಯಿಗೆ ಹಾಕಿ ನೋಡಂದಾಗ ಹೊರಗಡೆ ಹಾಕ್ತಾರ, ಚಟ್ಟನೆ ಸಿಗದು ಬೀಳ್ತಾವ ಬೆಕ್ಕ ನಾಯಿಗಳ.
ಹೌದು. ಏನ್ ಮಾಡ್ತಾರ್ರಿ? ಹಾ ಹೌದ್ರಿಪ್ಪ. ಹಾ ಹಾ ಹೌದು.
ಅವಾಗ ಹೊಟ್ಟೆಯಾಗಿದ್ದಾಗ ಮಾತಾಡಿದ ಯಾರಂತ ಕೇಳಿ ನಮ್ಮಪ್ಪ ಬೀರಾಣ ದೇವರ ಇಲ್ಲಿ ಪಾಸಾದ.
ಹಾ ಹೌದು.
ಇನ್ನು ಸೂಲಿಗಿತ್ತಾರನ್ನ ಕರೆಸಿ, ಸೂಲಿಗಿತ್ತಾರನ್ನ ಅವಾಗ ಹೆಣ್ಮಕ್ಳು ಸೂಲಿಗಿತ್ತಾರತ್ತಿದ್ರು, ಸೂಲಿಗಿತ್ತಾರನ್ನ ಕರೆಸಿ ರಾಜ ಹೇಳ್ತಾನ, ಅಣ್ಣ ಈ ಹೊಟ್ಯಾಗ ಹುಟ್ಟತಕ್ಕಂಥ ಮಗುವನ್ನು ಹುಟ್ಟುತ್ತಲೆಲ್ಲ ಕೊಂದು ಬಿಡ್ಬೇಕಂತ ತಿಳಿದ ಕೈಗೆ ಉಂಗುರ ಹಾಕೊಂಡ ಇಬ್ಬರು ಮಂದಿ ಸೂಲಿಗಿತ್ತಾರ ನಾಗವ್ವ ಮತ್ತು ಸುಬ್ಬವ್ವ ಕೂಡಿ ಡಿಲಿವರಿ ಕುಂಡ್ತಾರ.
ಹಾ ಹೌದು. ಹಾ ಹಾ ಏನತ್ರಿಪ್ಪ? ತಿಳಿದು. ಹೌದು. ಹಾ
ಹೊಟ್ಯಾಗಿನ ಕೂಸು ಹೊರಗೆ ಬರುತ್ತಡ ಇಲ್ದನ ಹಿಂಗೇನೋ ಕೈಗೆ ಹಿಡಿಬೇಕಂತಿರ್ತಾರ. ಕಾಲ ಮುಂದೆ ಬಂದು ಜಾಡಿಸಿ ಒದ್ರ ಇಬ್ರು 32 ಹಲ್ಲು ಮುರಿದು.
ಹೌದ್ರಿಪ್ಪ.
ಅಲ್ಲಿ ಬೀರಾಣ ದೇವರು ಪಾಸಾದ.
ಹೌದು.
ಇನ್ನು ಮುಂದೆ ಬೀರಾಣ ದೇವ್ರಿಗೆ ಹಿಂಗಾದ್ರೆ ಉಳಿ ಕಾಡುದಿಲ್ಲ ತಿಳಿದ.
ಮತ್ತೆ ಹೆಂಗ್ರಿಪ್ಪ?
ಈಗ ಹಾಡಿದ್ರು ನಮ್ಮ ಅಕ್ಕ ಸುಮಿತ್ರಕ್ಕ ಆ ಪದ್ಯದ ಸಾರಾಂಶ ಹೇಳ್ತಾ ಇದ್ದಾನೆ.
ಹಾ ಹೌದ್ರಿಪ್ಪ.
ಇನ್ನು ಹುಟ್ಟಿದ ವೇಳೆ ಸರಿ ಇಲ್ಲ, ನಿನ್ನ ಅಣ್ಣಗೆ ಸಾವದ, ತವರು ಮನೆಗೆ ಸಾವದ, ಹುಟ್ಟಿದ ವೇಳೆ ಸರಿ ಇಲ್ಲ ಅಂತ ತಿಳಿದು ದೋಷಗಾರಿ ವೇಸ್ಕ ತೊಟ್ಕೊಂಡು ಬಂದ ಮನೆಗೆ ಬಂದು ಸಾಕ್ಷಾತ್ ಹೇಳಿದ ತಾಯಿ ಹೇಳ್ತಾಳ, ನಮ್ಮ ಅಣ್ಣಗೆ ಸಾವದ, ತವರು ಮನೆಗೆ ಸಾವದ, ಇಂಥ 10 ಅಕ್ಕಳ ಮಕ್ಕಳನ್ನು ಹಡಿಬೋದ ತಿಳಿದ ತಾಯಿ ಏನ್ ಮಾಡ್ತಾಳ ಅಂದ್ರೆ ಅಡವಿಗಟ್ಲಿಕ್ಕೆ ಮಗನಿಗೆ ಸಿದ್ಧಾದಳು.
ಹಾ ಹೌದು. ಏನತ್ರಿ? ಹಾ ಹೌದು. ಹಾ ಹಾ ಹಾ
4 ಮಂದಿ ದೈತರು ಬಂದ್ರು. 4 ಮಂದಿ ದೈತರು ಬಂದ್ರು ಬೀರಾಣ ದೇವ್ರನ್ನ ತೆಗೆದುಕೊಂಡು ಹೋಗ್ಬೇಕಂತ ತಿಳಿದು ತಾಯಿ ತೊಟ್ಟಲ್ದಾಗ ಹಾಕ್ತಾಳ.
ಹಾ ಹಾ ಹಾಕ್ತಾಳ್ರಿಪ್ಪ.
ದುಃಖ ಮಾಡ್ತಾಳ ತಾಯಿ.
ಏನತ್ರಿ?
ಹುಟ್ಟಿದ 7 ದಿನದ ಕಂದ ನನ್ನ ದೇವರ ಮೊದಲ ನನಗೆ ಕೊಡಬಾರ್ದಿತ್ತು, ಕೊಟ್ಟೆ ಯಾಕೆ ಕಸ್ಕೊಂಡು ಹೊಂಟು ಯಪ್ಪ ಅಂತ ತಿಳಿದ ಸುರಮದೇವಿ ದುಃಖ ಮಾಡಿ ಹೇಳ್ತಾಳ.
ಹಾ ಹೌದು. ಹೌದು.
ಆದ್ರೆ ಏನ್ ಮಾಡೋದು, ಕಳಿಸ್ಬೇಕಾಗ್ಯದ.
ಹಾ ಹಾ ಹೌದು.
ದೋಷಗಾರ ಬಂದು ಹೇಳ್ಯಾನ. ತೊಟ್ಟಲದಾಗ ಹಟ್ಟಿ ಮಗುವನ್ನು 7 ತರ ಅರಿವಿ ಹಾಸಿ, 7 ತರ ಅರಿವಿ ಹೊಚ್ಚಿ ಬೀರಾಣ ದೇವ್ರನ್ನ ಏನ್ ಮಾಡ್ತಾರ ಅಂತ ಕೇಳಿ ತೊಟ್ಟಲದಾಗ ಕಟ್ಟಿ ದೈತರಿಗೆ ಸಿದ್ಧತೆ ಮಾಡ್ತಾರ.
ಹಾಸಿ ಹೊಚ್ಚಿ. ಹಾ
4 ಮಂದಿ ದೈತರು ಬಂದು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾರ.
ದೊಡ್ಡ ಎತ್ತವಲ್ಲ.
ತೊಟ್ಟಲ ಅಳಿಗಾಡ್ಲಿಲ್ಲ, ತೊಟ್ಟಲ ಅಳಿಗಾಡ್ಲಿಲ್ಲ.
ಹೌದ್ರಿಪ್ಪ. ಹೌದು ಹೌದು
ತಾಯಿ ಸುರಮದೇವಿ ಕಡೆಗೆ ಬಂದು ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ಕೈ ಹಚ್ಚಿ ಉಣಿಸುದು ತಿನ್ನಿಸುದು ಏನ್ ಬೇಕೋ ಹರಿತಾರಲ್ಲ ಅಡಿಗೆ ಮಾಡಿ ಇಟ್ಟಿದ್ದಳು. ತೊಟ್ಲ ತೆಗೆದುಕೊಂಡು ಕೊದಲಿ ನಂದಗ ಬಣದಾಗ ಹೊಂಟ್ರು. ಕೊಂದಿ ನಂದನ ಬಣಕ್ಕೆ ಹೋಗಿ ತೊಟ್ಲ ಇಳಿಸ್ತಾರ. ಹಸಿವಾಗಿತ್ತು. ತಾಯಿ ಎಲ್ಲ ಹರಿತಾರ ಅಡಿಗೆ ಮಾಡಿಲು, ಅನ್ನ ಉಂಡ್ರು. ಅನ್ನ ಉಂಡ ಮನೆಗೆ ಅನ್ಯಾಯ ಮಾಡಬಾರದು. ಈ ಮಗುವನ್ನು ಸಂಹಾರ ಮಾಡತ್ ಕಳಿಸಿರೋದು ನಾವು ಮಾವು ಕಳವಿ ನಾರಾಯಣಗೌಡ. ಆದ್ರ ತಾಯಿ ಏನ್ ಮಾಡಿದಿಲ್ಲ ಅಂತ ಕೇಳಿದ್ರೆ, ಅನ್ನ ಯಾವಾಗ ಉಂಡ್ರು ಇನ್ನು ಅನ್ಯಾಯ ಮಾಡೋದಂತ ತಿಳಿದ ಬ್ಯಾಡ ಅಂತ ಹೇಳಿ ಕಂಚಿನಾಲ ಮರಕ್ಕೆ ತೊಟ್ಟಲನ್ನು ಕಟ್ತಾರ. ನಮ್ಮವ್ವ ಬಹುಶಃ ಸುಮಿತ್ರಕ್ಕ ಅದ ಕಂಚಿನಾಲ ಮರ ಇದ ನಂದಿ ಕುರುಳಿ ಇದನ್ನ ಮಾಡಿ ಕಂಚಿನಾಲ ಮರಕ್ಕ ಮಗನನ್ನು ತಗೊಳ್ಕೊಂಡಾಕ ಹತ್ತಿರ್ತಕ್ಕಂಥ ವ್ಯಕ್ತಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ.
ಹೌದು.
ಯಾಕಂದ್ರೆ ಕೇಳ, ಪದ ಅದ ಪದಾನ ಬಳಸಿಕೊಂಡ ಇಲ್ಲಿರ್ತಕ್ಕಂಥ ಸಂಪನ್ಮೂಲಗಳು ಬಳಸಿಕೊಂಡ ಅದ ಕಂಚಿನಾಲದ ಮರ ಅಂತ ತಿಳಿದ ಬೀರಾಣ ದೇವರನ್ನ ತೆಗೆದುಕೊಳ್ಳಾಕ ನಮ್ಮವ್ವ ಮುಗುಳಿಯಾಳ ಸುಮಿತ್ರಕ್ಕ ಹತ್ತಾಕ ತಿಳು. ಹಂಗ ಯಾರು ಹತ್ತಿರತ್ ಕೇರ, ರಾಯಬಾಗ ತಾಲೂಕು ಚಿಂಚಲಿ ಗ್ರಾಮದ ಚಿಂಚಲಿ ಮಾಯವ್ವ ಅಕ್ಕವ ಆಡ ಕಾಯ್ಕೋತ ಹೋಗಿರು. ಕಂಚಿನ ಆಲದ ಮರದಾಗ ಏನಿತ್ತರ ಬೀರಾಣ ದೇವರು ತೊಟ್ಟಲಿತ್ತು.
ಹೌದ್ರಿಪ್ಪ.
ತೂಗುತ್ತಿತ್ತು, ಅಳು ಸಪ್ಪಳು ಕೇಳ್ತು. ಮಾಯವ್ವ ತಾಳ, ನನಗ ಮುದ್ದಾದ ಮಗು ಸಿಕ್ತತ್ತಿ ತಿಳಿದು ತಾ ಹತ್ತಬೇಕತ್ತಾಳ.
ಹೌದ್ರಿ.
ಅಕ್ಕವ್ ನನಗತ್ತಾಳ. ನಡು ಯಾರು ಬರ್ತಾರ? ಎಳ್ಳಿಗುತ್ತಿ ರಾಯನ ಬಂದ, ನೀವು ಇಬ್ರು ಹಿಂಗ ಜಗಳಾಡೋದು ಸರಿಯಲ್ಲ, ಐದು ಸುತ್ತ ಹಾಕ್ರಿ.
ಹೌದು.
ಯಾರು ಮಲಿಗೆ ಹಾಲು ಬೀಳ್ತದನ ಅವರಿಗೆ ಬೀರಾಣ ದೇವರ ಸಿಗುತ್ತಾನ, ಮಗುವನ್ನು ಕೊಡ್ತಾನ. ಒಂದು ಹೊತ್ತಿನೊಳಗೆ ಒಂದ್ ಸುತ್ತ ಹಾಕಿರು, ಎರಡು ಸುತ್ತ ಹಾಕಿಳು ಅಕ್ಕವ, ಮೂರು ಸುತ್ತ ಹಾಕಿಳು, ನಾಲ್ಕು ಸುತ್ತ ಹಾಕಿಳು, ಅಕ್ಕವಿಗೆ ಎದಿಗೆ ಹಾಲು ಬರ್ಲಿಲ್ಲ.
ಬರ್ಲಿಲ್ರಿಪ್ಪ.
ಮಾಯವ ಒಂದು ಸುತ್ತ ಹಾಕಳು, ಎದಿ ಬಿಗದಂಗಾಯ್ತು. ಎರಡನೇ ಸುತ್ತ ಹಾಕಳು, ತಟ ತಟ ನಾಕೈತು. ಮೂರನೇ ಸುತ್ತ ಹಾಕಳು, ಹನಿ ಬೀಳಾಕ ಪ್ರಾರಂಭ ಆತು. ಬಂಧುಗಳೇ, ಎಳ್ಳಿಗುತ್ತಿ ನಾರಾಯಣ ದೇವರು ಚಿಂಚಲಿ ಮಾಯವ್ಗ ಬೀರಾಣ ದೇವ್ರನ್ನ ಕೊಟ್ಟ.
ಕೊಟ್ಟಾರ್ರಿಪ್ಪ.
ಬೀರಾಣ ದೇವರನ್ನು ಕೊಟ್ಟ ಅಂತ ಸುಂದರವಾಗಿರ್ತಕ್ಕಂಥ ಇತಿಹಾಸ ನಾಡಿದಳು. ಕದಲಿಗೆ ನಂದನ ವನದಾಗ ಮಾಳಿಗರಾಯನ ಗುರು ಹೆಂಗ ಜೋಪಾನ ಆಗಿದೆ ಅಂತ ಕೇಳಿದ್ರ, ಆಲದ ಮರದಾಗ ತೊಟ್ಟಲಿತ್ತು.
ಹೌದು.
ವಾಯುದೇವರು ಬಂದು ಗಾಳಿ ಬೀಸ್ತಿದ್ದ. ಏಳಡಿ ಸರ್ಪ ಮ್ಯಾಲ ನಳ್ಳ ಮಾಡಿತ್ತು. ಮಗ ಅಳಾಕತ್ತಂತೆ ಜೇನು ಹುಟ್ಟು ಮೇಲ್ಗಡೆ ಆಗಿ ತಟ ತಟ ಹನಿ ಬಾಯಿ ಒಳಗೆ ಬೀಳ್ತಿತ್ತು.
ಬೀಳ್ತಿತ್ರಿಪ್ಪ.
ಮ್ಯಾಲ ಯಾನು ಹತ್ತಬಾರ್ದ ತಿಳಿದು ಕಟ್ಟಿರುವಿಗಳು ಕಂಚಿನಾಲ ಮರವನ್ನು ಕಾವಲ ಮಾಡ್ತಿದ್ರು.
ಕಾವಲ ಮಾಡ್ತಿದ್ರಿಪ್ಪ.
ಮಗ ಅಳಾಕತ್ರ ಜೋಡಿಗಳಿಗಳು ಕೂತು ಜೋಗಳ ಹಾಡ್ತಿತ್ತು. ಇಂಥ ನಮ್ಮಪ್ಪ ಬೀರಾಣ ದೇವರ ಇತಿಹಾಸದ ಪದ್ಯ ಸುಂದರವಾಗಿ ಹಾಡಿ ಚಿಂಚಲಿ ಮಾಯವನ ಉಡಿ ಒಳಗೆ ಬೀರಾಣ ದೇವರನ್ನ ಕೊಟ್ಟಾಳಿಗ.
ಕೊಟ್ಟಾರ್ರಿಪ್ಪ.
ಇನ್ನು ಕೊಟ್ಟ ಬೀರಾಣ ದೇವರನ್ನ ಯಾವ ಪ್ರಕಾರ ಚಿಂಚಲಿ ಮಾಯವ ಬೆಳೆಸ್ತಾಳ, ಮುಂದೆ ಮಾಳಿಗರಾಯನ ಯಾವ ಪ್ರಕಾರನ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಬರಮಾಡಿಕೊಡ್ತಾನೆ ಬೀರಪ್ಪ.
ಹೌದು.
ಮಾಳಿಗರಾಯನಿಂದ ಏನೇನು ಪವಾಡ ಆತ, ಬೀರಪ್ಪನಿಂದ ಏನೇನು ಪವಾಡ ಆತ.
ಹೌದ್ರಿ.
ಬಾಗಿ ಬಂಕನಾಥನನ್ನು ಹೊಡೆದ್ರು, ಶಿಕಾಸುರ ಶಿರವನ್ನು ಹೊಡೆದ್ರು, ಕ್ವಾನೇಸುರ ದೈತನನ್ನು ಹೊಡೆದು ಮರ್ದನ ಮಾಡಿದ ಯಾರು ಅಂತ ಕೇಳಿದ್ರೆ ನಮ್ಮಪ್ಪ ಬೀರಪ್ಪ. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಲ್ಲಿ ಐತೆ ಅಂತ ಕೇಳಿದ್ರೆ ಅದು ಹಾಲು ಮತದೊಳಗೆ ಮಾಳಿಗರಾಯ ಗುರು ಬೀರಾಣ ದೇವರಲ್ಲಿ ಅದ. ಅಂತ ಇತಿಹಾಸವನ್ನು ಬಹಳ ಸುಂದರವಾಗಿ ಹಾಡಿದಳು. ನಾನು ಯಾಕೆ 2 ನಿಮಿಷ ಹೇಳಿ ಅಂತ ಕೇಳಿ ಈ ಸಾರಾಂಶ ಬಂಧುಗಳೇ, ಒಬ್ಬಕ್ಕೆ ಹಾಡುದು ಅವಳ, ಮಾತನಾಡುದವಳ ಒಂದು 2-3 ನಿಮಿಷ ಆಕೆಗೆ ವಿರಾಮ ಇರಲಿ ಅಂತ ಹೇಳಿ ನಾನು ಮಧ್ಯದೊಳಗೆ ಮಾತಾಡಿದ್ದೀನಿ ಅಕ್ಕ.
ಹೌದ್ರಿ.
ಇನ್ನು ಮುಂದಿನ ವಿಷಯ ನಿಂದ ಯಥಾಪ್ರಕಾರವಾಗಿ ಅವರು ಬಹಳ ಏನು ಮಾತಾಡ್ಯಾರ, ನಿಯಮದ ಬಗ್ಗೆ ಮಾತಾಡ್ಯಾರ.
ಹೌದು. ಹೌದು.
ನಾಮ ಅಂದ್ರ ದೇವರು, ನಾಮದ ಬಗ್ಗೆ ಹೇಳಿದ್ರ ಜನ ಹೌದು ಹೌದು ಅಂದಿರ್ಬೇಕು.
ಹಾ.
ಅಂತ ಉದಾಹರಣೆ ಇಕ್ಕಿತಕ್ಕದಾವ ಸರ್.
ಅಂದಿರ್ಬೇಕ್ರಿ. ಹೌದು.
ಬಹಳ practice is makes man perfect ಅಂತ.
ಹಾ.
ಹಿಂದ ಹೆಣ್ಣು ಹಾಡೋರ್ ಒಳಗ ಲಯಾದಿಂದ ಹಾಡೋರು ಯಾರಂತ ಕೇಳಿದ್ರ ಸೋನ್ಯಾಳದ ಜಕ್ಕವ್ ಹಾಡ್ತಿದ್ಳು.
ಹೌದ್ರಿ.
ತಲಿ ಮ್ಯಾಲ ಸೆರಗ ಒಂದು ದಿನ ತೆಗಿಲಾರ್ದ 35 ವರ್ಷ ಡೋಳಿ ನಾಡ ಹಾಡ್ಬೇಕು ಮಾರ್ಸ್ನಳಿ ಅಂತವ.
ಹಾ. ಹೌದ್ರಿಪ್ಪ.
ತಕ್ಕ ತೈ ಹೊಸ ದಾಟಿದ ಒಳಗ ಆಲಕನೂರು ಕುದುರೆ ಹಂಗ ಹಾಡಕ್ ಯಾರಂತ ಕೇರ ನಮ್ಮವ್ವ ಸುಮಿತ್ರ ಅಕ್ಕವ್ವ.
ಹೌದು.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಯವ್ವ ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಮತ್ತೆ ಯವ್ವ ಅಂದ್ರೆ ತಪ್ಪು ತಿಳ್ಕೊಬೇಡ್ರ, ನನಗೆ ರೂಢಿ ಭಾಷೆ ಯಾವ್ದು ಯವ್ವ ಚಿಗವ್ವ ಕಾಕ ಅನ್ನೋದು. ಯಾಕಂತ ಕೇಳ್ರೆ
ಹಲ್.
ಯವ್ವ.